ನಮಸ್ಕಾರ. ಮನೆಯ ಪವರ್ ಸಿಸ್ಟಮ್ ಬಗ್ಗೆ ನಾವು ಯೋಚಿಸೋ ರೀತಿಯನ್ನೇ ಬದಲಾಯಿಸೋ ಸಮಯ ಬಂದಿದೆ ಅಂತ ಹೇಳ್ಬೋದು. ಇದು ಕೇವಲ ಒಂದು ಅಪ್ಗ್ರೇಡ್ ಅಲ್ಲ, ಇದು ನಮ್ಮ ಮನೆಗಳನ್ನ ಸ್ಮಾರ್ಟ್, ಎಫಿಷಿಯಂಟ್ ಮತ್ತೆ ಫ್ಯೂಚರ್ಗೆ ರೆಡಿ ಮಾಡುವ ಒಂದು ಕ್ರಾಂತಿನೇ ಸರಿ. ಬನ್ನಿ, ಈ ಹೊಸ ಶಕ್ತಿಯ ಜಮಾನ ಹೇಗಿದೆ ಅಂತ ನೋಡೋಣ. ಎಡಗಡೆ ನೋಡಿ, ಈ ಚಿತ್ರ ನಮ್ಮಲ್ಲಿ ಹೆಚ್ಚಿನವರಿಗೆ ತುಂಬಾ ಪರಿಚಿತ ಅಲ್ವಾ? ದೊಡ್ಡದಾದ ಬ್ಯಾಟರಿಗಳು, ಗಜಿಬಿಜಿ ವೈರ್ಗಳು ಮತ್ತೆ ಮೂಲೆಯಲ್ಲಿ ತುಂಬಾ ಜಾಗ ತಿನ್ನುವ ಇನ್ವರ್ಟರ್. ಆದ್ರೆ ಬಲಭಾಗದಲ್ಲಿ ನೋಡಿ, ವಾವ್, ಫ್ಯೂಚರ್ ಅಂದ್ರೆ ಹೀಗಿರುತ್ತೆ. ಅಚ್ಚುಕಟ್ಟಾದ, ಮಾಡರ್ನ್ ಮತ್ತು ಗೋಡೆಗೆ ಸಿಂಪಲ್ ಆಗಿ ಫಿಟ್ ಆಗುವ ಒಂದು ಸ್ಮಾರ್ಟ್ ಡಿವೈಸ್. ಈ ಬದಲಾವಣೆ ಬರೀ ನೋಡೋಕೆ ಚೆನ್ನಾಗಿರೋದಕ್ಕೆ ಸೀಮಿತವಾಗಿಲ್ಲ, ಇದರ ಕೆಪಾಸಿಟಿಯಲ್ಲೂ ಒಂದು ಕ್ರಾಂತಿ ಇದೆ. ಸರಿ, ಈ ಹೊಸ ಸಿಸ್ಟಮ್ ಯಾಕೆ ಬೇಕು ಅಂತ ಅರ್ಥ ಮಾಡ್ಕೊಳ್ಳೋಕೆ ಮೊದಲು ನಾವು ಈಗ ಫೇಸ್ ಮಾಡ್ತಿರೋ ಸಮಸ್ಯೆಗಳನ್ನ ಒಮ್ಮೆ ನೋಡೋಣ ಅಲ್ವಾ? ಈಗಿನ ಪವರ್ ಬ್ಯಾಕಪ್ ಸಿಸ್ಟಮ್ಗಳಲ್ಲಿರೋ ದೊಡ್ಡ ತಲೆನೋವುಗಳಾದ್ರೂ ಏನು? ಈ ಸಮಸ್ಯೆಗಳು ನಮಗೆಲ್ಲ ಗೊತ್ತೇ ಇದೆ. ಮನೆಯಲ್ಲಿ ಒಂದು ಮೂಲೆಯಲ್ಲಿ ಜಾಗ ತಿನ್ನೋ ದೊಡ್ಡ ಬ್ಯಾಟ್ರಿಗಳು, ಬೇರೆ ಬೇರೆ ಇನ್ವರ್ಟರ್ಗಳ ಗೊಂದಲ, ಮತ್ತೆ ಎಸಿ ಅಥವಾ ವಾಟರ್ ಪಂಪ್ ಆನ್ ಮಾಡಿದ ತಕ್ಷಣ ಟ್ರಿಪ್ ಆಗುವ ಇನ್ವರ್ಟರ್, ಇವೆಲ್ಲ ಸೇರಿ ನಿರಂತರ ತಲೆನೋವು ಮತ್ತೆ ಪದೇ ಪದೇ ಬರೋ ಖರ್ಚುಗಳಿಗೆ ಕಾರಣವಾಗುತ್ತೆ.
ಇದು ಇವತ್ತು ನಿನ್ನೆಯ ಸಮಸ್ಯೆ ಅಲ್ಲ ಅಲ್ವಾ? ದಶಕಗಳಿಂದ ಭಾರತೀಯ ಮನೆಗಳು ಈ ಸೆಪರೇಟ್ ಸೆಪರೇಟ್ ಸಿಸ್ಟಮ್ ಜೊತೆ ಹೋರಾಡ್ತಲೇ ಇವೆ. ಕರೆಂಟ್ ಹೋದಾಗ್ಲೆಲ್ಲ ಒಂದು ರೀತಿಯ ಟೆನ್ಷನ್. ಇಲ್ಲಿವರೆಗೂ ಇದಕ್ಕೆ ಒಂದು ಪರ್ಫೆಕ್ಟ್, ಕಂಪ್ಲೀಟ್ ಪರಿಹಾರವೇ ಇರಲಿಲ್ಲ.
ಆದ್ರೆ ಈಗ ಕಥೆ ಬದಲಾಗಿದೆ. ಬರೀ ಸಮಸ್ಯೆಗಳ ಬಗ್ಗೆ ಮಾತಾಡೋದು ಸಾಕು, ಈಗ ಒಂದು ಅದ್ಭುತ ಪರಿಹಾರದ ಕಡೆ ಗಮನ ಕೊಡೋಣ. ಪವರ್ ಬ್ಯಾಕಪ್ ಜಗತ್ತಿನಲ್ಲಿ ಇದೊಂದು ಹೊಸ ಅಧ್ಯಾಯ ಅಂತಾನೆ ಹೇಳ್ಬೋದು.
ಇದೇ ನೋಡಿ ಆ ಸೊಲ್ಯೂಷನ್, PuREPower Home. ಇದು ವೆರು ಇನ್ವರ್ಟರ್ ಅಲ್ಲ, ವೆರು ಬ್ಯಾಟರಿ ಅಲ್ಲ. ಇದು ನಾವು ಮೊದಲು ನೋಡಿದ ಎಲ್ಲ ಗೊಂದಲಗಳಿಗೆ ಒಂದು ಸುಂದರ ಮತ್ತು ಒಂದೇ ಒಂದು ಉತ್ತರ. ಎಲ್ಲವೂ ಒಂದೇ ಬಾಕ್ಸ್ನೊಳಗೆ.
ಈ ಮಾತು ಕೇಳಿ. ಬೇರೆ ಬೇರೆ ಇನ್ವರ್ಟರ್, ದೊಡ್ಡ ದೊಡ್ಡ ಬ್ಯಾಟರಿ, ಗಜಿಬಿಜಿ ವೈರಿಂಗ್, ಅದೆಲ್ಲ ಮರ್ತು ಬಿಡಿ. ಆ ವಿಭಜಿತ ಪವರ್ ಬ್ಯಾಕಪ್ ಯುಗ ಈಗ ಮುಗ್ದಿದೆ. ಇದೊಂದು ಕ್ಲಿಯರ್ ಸ್ಟೇಟ್ಮೆಂಟ್. ಸರಿ, ಒಂದೇ ಒಂದು ಬಾಕ್ಸ್ನಲ್ಲಿ ಇಷ್ಟೆಲ್ಲ ಪವರ್ ಹೇಗೆ ಸಾಧ್ಯ? ಇದರೊಳಗೆ ಅಂಥದ್ದೇನಿದೆ? ಬನ್ನಿ, ಇದರ ಒಳಗೆ ಏನಿದೆ ಅಂತ ಇಣುಕಿ ನೋಡೋಣ. ಇಲ್ಲಿ ನೋಡಿ, ಇದರೊಳಗಿರೋದು ಒಂದು ಹೈ ಪರ್ಫಾರ್ಮೆನ್ಸ್ lithiumbattery, ಸೋಲಾರ್ಗೂ ಕನೆಕ್ಟ್ ಮಾಡ್ಬೋದಾದ ಒಂದು ಹೈಬ್ರಿಡ್ ಇನ್ವರ್ಟರ್, ಅಡ್ವಾನ್ಸ್ಡ್ ಇನ್ವರ್ಟರ್ functions ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಎಲ್ಲವನ್ನೂ ಕಂಟ್ರೋಲ್ ಮಾಡೋಕೆ ಒಂದು ಸ್ಮಾರ್ಟ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಇಷ್ಟೆಲ್ಲ ಒಂದೇ ಬಾಕ್ಸ್ನಲ್ಲಿ ಪ್ಯಾಕ್ ಆಗಿದೆ.
ನಾವು ಸ್ಮಾರ್ಟ್ AI control ಅಂದಾಗ ಅದರ ಅರ್ಥ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ನಿಮ್ಮ ಮನೆಯ ಪೂರ್ತಿ ಪವರ್ ಸಿಸ್ಟಮ್ ನಿಮ್ಮ ಅಂಗೈಯಲ್ಲಿ, ನಿಮ್ಮ ಸ್ಮಾರ್ಟ್ಫೋನ್ನಲ್ಲಿರುವ ಒಂದೇ ಒಂದು ಆ್ಯಪ್ ಮೂಲಕ ಕಂಟ್ರೋಲ್ ಮಾಡಬಹುದು.
ಅಂದ್ರೆ ನೀವು ರಿಯಲ್ ಟೈಮಲ್ಲಿ ಪವರ್ ಹೇಗೆ ಬಳಕೆ ಆಗ್ತಿದೆ ಅಂತ ನೋಡ್ಬೋದು. ಏನಾದ್ರೂ ಪ್ರಾಬ್ಲಮ್ ಬರೋದಿದ್ರೆ ಸಿಸ್ಟಮ್ಗೆ ಮೊದಲೇ ಗೊತ್ತಾಗುತ್ತೆ ಮತ್ತೆ ಸಾಫ್ಟ್ವೇರ್ ಅಪ್ಡೇಟ್ಗಳು ತಾವಾಗೇ ಆಗುತ್ತೆ. ಇದು ನಿಜಕ್ಕೂ ಮನಸ್ಸಿಗೆ ನೆಮ್ಮದಿ ಕೊಡುತ್ತೆ.
ಈ ನಂಬರ್ ನೋಡಿ, 10 ಮಿಲಿಸೆಕೆಂಡ್ಗಿಂತ ಕಡಿಮೆ. ಅಂದ್ರೆ ಕಣ್ಣು ಮಿಟ್ಕಿಸೋದಕ್ಕಿಂತ ಫಾಸ್ಟ್. ಇದರರ್ಥ ಕರೆಂಟ್ ಹೋಯ್ತು ಅಂತ ಗೊತ್ತೇ ಆಗಲ್ಲ. ವರ್ಕ್ ಫ್ರಮ್ ಹೋಮ್ ಮೀಟಿಂಗ್ ಆಗಿರ್ಲಿ, ಆನ್ಲೈನ್ ಕ್ಲಾಸ್ ಆಗಿರ್ಲಿ ಅಥವಾ ವೈಫೈ ಆಗಿರ್ಲಿ, ಯಾವುದಕ್ಕೂ ಒಂದು ಸೆಕೆಂಡ್ ಕೂಡ ಅಡ್ಡಿಯಾಗಲ್ಲ.
ಓಕೆ, ಟೆಕ್ನಾಲಜಿ ಎಲ್ಲ ಸರಿ. ಆದರೆ ಇದರಿಂದ ನಮ್ಗೇನ್ ಲಾಭ? ಮನೆ ಮಾಲೀಕರಿಗೆ ಇದರಿಂದ ಸಿಗೋ ನಿಜವಾದ ಪ್ರಯೋಜನಗಳೇನು? ಬನ್ನಿ, ಅದ್ರ ಬಗ್ಗೆನೇ ಈಗ ಮಾತಾಡೋಣ.
ಒಂದ್ ಕಡೆ ಹಳೆ ಇನ್ವರ್ಟರ್ಗಳು, ಎಸಿ ಹಾಕಿದ್ರೆ ಸಾಕು ಸುಸ್ತಾಗ್ಬಿಡುತ್ತೆ. ಇನ್ನೊಂದ್ ಕಡೆ PuREPower, AC, pump ಯಾವುದೇ ಹೆವಿ ಲೋಡ್ಗಳನ್ನ ಆರಾಮಾಗಿ ನಿಭಾಯಿಸುತ್ತೆ. ಹಳೆ ಸಿಸ್ಟಮ್ನಲ್ಲಿ ಹತ್ತಾರು ವಾರಂಟಿಗಳು, ಇಲ್ಲಿ ಒಂದೇ ಪ್ರಾಡಕ್ಟ್, ಒಂದೇ ವಾರಂಟಿ, ಸಿಂಪಲ್.
ಇದು ತುಂಬಾ ಮುಖ್ಯವಾದ ಪಾಯಿಂಟ್. ಇದನ್ನ ಭಾರತದ ಹವಾಮಾನಕ್ಕಾಗಿಯೇ, ನಮ್ಮ ಕಂಡೀಷನ್ಸ್ಗಾಗಿ ಡಿಸೈನ್ ಮಾಡಿರೋದು. ಹಾಗಾಗಿ ಇದರ ಬಾಳಿಕೆ ಬಗ್ಗೆ ಯಾವುದೇ ಅನುಮಾನ ಬೇಡ.
ಈ ನಂಬರ್ಗಳನ್ನ ನೋಡಿ, -10 ಡಿಗ್ರಿಯಿಂದ ಹಿಡಿದು 60°C ವರೆಗೂ. ಅಂದ್ರೆ ಕಾಶ್ಮೀರದ ಚಳಿ ಇರಲಿ, ರಾಜಸ್ಥಾನದ ಬೇಸಿಗೆ ಇರಲಿ, ಇದು ಪರ್ಫೆಕ್ಟ್ ಆಗಿ ಕೆಲಸ ಮಾಡುತ್ತೆ. ಇದು ನಿಜವಾದ ಆಲ್ ವೆದರ್ ಚಾಂಪಿಯನ್.
ಹಾಗಾದ್ರೆ ಫ್ಯಾಮಿಲಿಗಳು ಯಾಕಿದನ್ನ ಇಷ್ಟಪಡ್ತಾರೆ? ಮೊದಲನೇದು ಝೀರೋ ಕನ್ಫ್ಯೂಷನ್, ಒಂದೇ ಪ್ರಾಡಕ್ಟ್, ಒಂದೇ ವಾರಂಟಿ. ಎರಡನೇದು AI ಇರೋದ್ರಿಂದ ಕರೆಂಟ್ ಬಿಲ್ನಲ್ಲೂ ಉಳಿತಾಯ ಆಗುತ್ತೆ. ಮೂರನೇದು ಯಾವುದೇ ಹೆವಿ ಲೋಡನ್ನು ಆರಾಮಾಗಿ ಹ್ಯಾಂಡಲ್ ಮಾಡುತ್ತೆ. ಮತ್ತೆ ಭವಿಷ್ಯದಲ್ಲಿ ಬೇಕಾದ್ರೆ ಇದನ್ನ ಎಕ್ಸ್ಪ್ಯಾಂಡ್ ಕೂಡ ಮಾಡಬಹುದು.
ಸರಿ, ಕೊನೆಗೆ ಹೇಳೋದಾದ್ರೆ ಇದು ಕೇವಲ ಒಂದು powerbackup ಅಲ್ಲ, ಇದು ನಿಮ್ಮ ಮನೆಯನ್ನು ಭವಿಷ್ಯಕ್ಕೆ ಸಿದ್ಧಪಡಿಸುವ ಒಂದು ಸ್ಮಾರ್ಟ್ ನಿರ್ಧಾರ. ನೋಡಿ, ಮನೆಗೆ ಹಾಕಿದಾಗ ಇದು ಹೇಗೆ ಕಾಣುತ್ತೆ ಅಂತ. ಯಾವುದೇ ಗಜಿಬಿಜಿ ಇಲ್ಲದೆ ಗೋಡೆ ಮೇಲೆ ಒಂದು ಮಾಡರ್ನ್ ಆರ್ಟ್ ಪೀಸ್ ತರ ಕಾಣುತ್ತೆ ಅಲ್ವಾ? ಇದು ನಿಮ್ಮ ಮನೆಯ ಅಂದವನ್ನು ಹೆಚ್ಚಿಸುತ್ತೆ, ಕಡಿಮೆ ಮಾಡಲ್ಲ.
ಹಾಗಾದ್ರೆ ಕೊನೆಯದಾಗಿ ಈ ಪ್ರಶ್ನೆ: ನಮ್ಮ ಮನೆಯ ಪವರ್ ಸಿಸ್ಟಮ್ ನಿಜವಾಗ್ಲೂ ಫ್ಯೂಚರ್ಗೆ ರೆಡಿ ಇದೆಯಾ, ಅಥವಾ ನಾವು ಇನ್ನೂ ಹಳೆಯ ಗೊಂದಲಮಯ ಸಿಸ್ಟಮ್ನಲ್ಲೇ ಇದ್ದೀವಾ? ಈ ಸ್ಮಾರ್ಟ್ ಬದಲಾವಣೆಗೆ ನಾವು ಸಿದ್ಧರಾಗ್ಬೇಕಾ? ಯೋಚನೆ ಮಾಡಿ.